ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ inspired minute YouTube channel. ನಾನು ನಿಮ್ಮ Rudresh P V. C P L Challakere Premier League Bhagat Sports Club ಅರ್ಪಿಸುತ್ತಿರುವ C P L Challakere Warriors ಈಗ ನಮ್ಮ ಮುಂದೆ ಇದ್ದಾರೆ. ಮಾತಾಡ್ಸಬಿಡೋಣ ಓನರ್ನ, ಹಲವಾರು ವಿಷಯಗಳನ್ನ ಅವರಿಂದ ಪಡೆಯೋಣ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್ ತಮ್ಮ ಹೆಸರು?
ಶಾಂತರಾಜ್.
ಶಾಂತರಾಜ್ ಅವರು. ಸರ್, ಚಳ್ಳಕೆರೆ ವಾರಿಯರ್ಸ್ ಬಗ್ಗೆ ಹಾಗೂ ಸಿ ಪಿ ಎಲ್ ಬಗ್ಗೆ ನಿಮ್ಮ ಮೊದಲನೇ ಮಾತು ಏನು ಸರ್?
ಮೊದಲನೇದಾಗಿ ಏನು ಚಳ್ಳಕೆರೆಯಲ್ಲಿ ಚಳ್ಳಕೆರೆ ಪ್ರೀಮಿಯರ್ ಲೀಗ್ ಅಂತ ಬಹಳ ವಿಶೇಷವಾಗಿ ಸ್ಟಾರ್ಟ್ ಮಾಡಿದರೆ ಇದರಿಂದ ಬಹಳಷ್ಟು ಜನ ಪ್ಲೇಯರ್ಸ್ಗೆ ಬಹಳ ಅನುಕೂಲ ಆಗಿದೆ.
ಹ್ಮ್ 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 ಹ್ಮ್.
ಅದೇ ರೀತಿ ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರದಲ್ಲಿ ಆ, ಬಹಳಷ್ಟು ಜನ ಪ್ಲೇಯರ್ಸ್ ಹೊರಗಡೆ ಬಂದಿದ್ದಾರೆ, ಒಳ್ಳೆ ಪರ್ಫಾರ್ಮೆನ್ಸ್ ಮಾಡ್ತಿದ್ದಾರೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಹಂಗಾಗಿ ಈ ಒಂದು ಈ ಒಂದು ಆ, ಚಳ್ಳಕೆರೆ ಪ್ರೀಮಿಯರ್ ಲೀಗ್ ಅಲ್ಲಿ ನಮ್ಮ ಒಂದು ಚಳ್ಳಕೆರೆ ವಾರಿಯರ್ಸ್ ತಂಡ ಎರಡನೇ ಬಾರಿಗೆ ಎರಡನೇ ಆವೃತ್ತಿಯಲ್ಲಿ ಆ, ಈ ಒಂದು ಸಿ ಪಿ ಎಲ್ ಗೆ ಎಂಟ್ರಿ ಆಯ್ತು.
ಹ್ಮ್. ಹ್ಮ್. ಹ್ಮ್ ಹ್ಮ್
ಅದೇ ರೀತಿ ಆ, ಈಗ ಮೂರನೇ ಬಾರಿಗೆ ಮೂರನೇ ಆವೃತ್ತಿಯಲ್ಲಿ ಕೂಡ ಒಳ್ಳೆ ಬಲಿಷ್ಠ ತಂಡದೊಂದಿಗೆ ನಮ್ಮ ಚಳ್ಳಕೆರೆ ವಾರಿಯರ್ಸ್ ಆ, ಕಣಕ್ಕಿಳಿತಾ ಇದೆ.
ಹ್ಮ್. ಹ್ಮ್. ಹ್ಮ್.
ಅದರಲ್ಲಿ ಬಲಿಷ್ಠ ಆಟಗಾರರು ಸಹ ನಮ್ಮ ತಂಡದಲ್ಲಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಏನಂತಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸೀಸನ್ ಚಳ್ಳಕೆರೆ ವಾರಿಯರ್ಸ್ ತಂಡ ಹಂಡ್ರೆಡ್ ಪರ್ಸೆಂಟ್ ಗೆಲ್ಲುತ್ತೆ ಅನ್ನೋ ಒಂದು ವಿಶ್ವಾಸದೊಂದಿಗೆ ಎಲ್ಲಾ ತಂಡದ ಆಟಗಾರರು ನಾವು ಡೈಲಿ ಪ್ರಾಕ್ಟೀಸ್ ಕೂಡ ಮಾಡ್ತಾ ಇದೀವಿ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಸರ್, ತಂಡದವ್ರನ್ನ ಪರಿಚಯ ಮಾಡಿಸ್ಕೊಟ್ಬಿಡಿ ಸರ್.
ಆ,
ಹಾ.
ಹಾ ಮೊದಲನೇದಾಗಿ ರಾಹುಲ್ ಅಂತ ಒಳ್ಳೆ ಬ್ಯಾಟ್ಸ್ಮನ್, ಬೌಲರ್, ಒಳ್ಳೆ ಪ್ಲೇಯರ್.
ಹಾ. ಹಾ. ಹಾ ಹಾ ಹಾ. ಹಾ. ಕಂಗ್ರಾಚುಲೇಷನ್ಸ್ ರಾಹುಲ್ ಅವ್ರಿಗೆ. ಸೂಪರ್. ಹಾ.
ತರುಣ್ ಅಂತ ಹೇಳಿ ದೈತ್ಯ ಪ್ರತಿಭೆ ಆದ್ರೂ ಯುವಕ ಅವನು, ಒಳ್ಳೆ ಬೌಲರ್, Bowler, ಅದೇ ರೀತಿ ಒಳ್ಳೆ ಬಿಗ್ ಹಿಟ್ಟರ್, ಒಳ್ಳೆ ಬ್ಯಾಟ್ಸ್ಮನ್.
ಹಾ. ಹಾ. Super. Super. ಹ್ಮ್ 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 ಕಂಗ್ರಾಚುಲೇಷನ್ಸ್.
ಅಬ್ರಾರ್ ಅಂತ ಹೇಳಿ ಇವರು ಕೂಡ ಒಳ್ಳೆ ಬಿಗ್ ಹಿಟ್ಟರ್.
ಹಾ. ಹ್ಮ್.
ನೋಡಕ್ ಸಣ್ಣಕ್ಕಿರ್ಬೋದು, ಆದ್ರೆ ಹೊಡೆತಗಳು ಮಾತ್ರ ಸರಿಯಾಗಿ ಹೊಡಿತಾರೆ.
<laughs> ಸೂಪರ್, ಕಂಗ್ರಾಚುಲೇಷನ್ಸ್.
ಆ, ವೆಂಕಟೇಶ್ ಅಂತೇಳಿ ಬಹಳ ಅದ್ಭುತ ಪ್ರತಿಭೆ, ಹಳ್ಳಿ ಪ್ರತಿಭೆ ಇದು.
ಹಾ ಹಾ ಹ್ಮ್. ಹ್ಮ್.
ಹಳ್ಳಿಯಿಂದ ಬಂದ್ರು ಸಹ ಬಹಳ ಬಹಳಷ್ಟು ಜನ ಟೀಮ್ಗಳನ್ನ ಮನಗೆದ್ದಿದ್ದಾರೆ.
ಹ್ಮ್. ಹ್ಮ್ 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 ಹ್ಮ್
ಬಹಳ ಒಳ್ಳೆ ಆಟ ಇದೆ ಅವರಲ್ಲಿ. ಎಂತ ಮ್ಯಾಚ್ ಬೇಕಾದ್ರೂ ಗೆಲ್ಸುವಂತ ಶಕ್ತಿ ವೆಂಕಟೇಶ್ಗಿದೆ.
ಸೂಪರ್ ವೆಂಕಟೇಶ್, ಕಂಗ್ರಾಚುಲೇಷನ್ಸ್.
ಇವ್ರ ಹೆಸರು ಮಂಜು ಅಂತ.
ಹ್ಮ್ ಹ್ಮ್
ಮಂಜು ಗ್ರೇಟ್ ವಾರಿಯರ್ಸ್ ಆಟಗಾರ, ಒಳ್ಳೆ ಬ್ಯಾಟ್ಸ್ಮನ್, ಒಳ್ಳೆ ಆಟಗಾರ ಇವರು.
ಹ್ಮ್ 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 ಕಂಗ್ರಾಚುಲೇಷನ್ಸ್ ಮಂಜು ಅವರೇ.
ನಮ್ಮಲ್ಲಿರೋ ಅಂತ ಒಂದು ಫೈರ್ ಬ್ರ್ಯಾಂಡ್ ಅಂತಂದ್ರೆ ಮುತ್ತು.
ಹಾ ಹ್ಮ್ ಹ್ಮ್
ಇವರು ಒಬ್ಬರೇ ಇಡೀ ತಂಡವನ್ನ ಗೆಲ್ಸುವಂತ ಶಕ್ತಿ ಮುತ್ತುಗಿದೆ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಈ ಒಂದು C P L twenty twenty four ನಲ್ಲಿ ಚಳ್ಳಕೆರೆ ವಾರಿಯರ್ಸ್ ನ ಗೆಲ್ಸೋದಕ್ಕೆ ಇವ್ರದ ಮುಖ್ಯ ಪಾತ್ರ ಆಗಿರ್ಲಿ ಅಂತ ಹೇಳಿ ವಿಶ್ ಮಾಡ್ತೀನಿ.
ಹ್ಮ್. ಸೂಪರ್, ಕಂಗ್ರಾಚುಲೇಷನ್ಸ್ ಮತ್ತು
ನಮ್ಮ ಚಳ್ಳಕೆರೆ ವಾರಿಯರ್ಸ್ ನ ಮಾಲೀಕರು ನಮ್ಮ ನಿರಂಜನ್ ಅವರು, ಅವರು ಕೂಡ ಅದ್ಭುತ ಆಟಗಾರರು, ಒಳ್ಳೆ ಬ್ಯಾಟ್ಸ್ಮನ್ ಮತ್ತೆ ಬೌಲರ್.
ಹ್ಮ್ ಹ್ಮ್. ಹ್ಮ್ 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 congratulations, congratulations.
ಇವರು ಚಳ್ಳಕೆರೆ ವಾರಿಯರ್ಸ್ ನ ಮಾಲೀಕರು ಆ, ತಿಪ್ಪೇಶ್ ಜಾಂಟಿ ಅಂತ ಹೇಳಿ.
ಹ್ಮ್ ಹ್ಮ್
ಇವರು ಕೂಡ ಒಳ್ಳೆ ಆಟಗಾರರು, ಆದ್ರೆ ಅವರು ಅಂಕಣದಲ್ಲಿಲ್ಲ, ಹೊರಗಡೆ ನಿಂತ್ಕೊಂಡು ನಮ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಹ್ಮ್ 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 Super moral support, super, congratulations.
ಇವರು Basavaraj ಅಂತ, ಇವರು ನಮ್ಮ ಸಹೋದರರು.
ಹಾ ಹ್ಮ್
ಇವರು ಕೂಡ ಒಳ್ಳೆ ಆಟಗಾರರು, ಆದ್ರೂ ನಮ್ಗೆ ಬೆನ್ನೆಲುಬಾಗಿ ನಿಂತು ನಮ್ಮನ್ನ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಹ್ಮ್ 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 ಕಂಗ್ರ್ಯಾಚುಲೇಷನ್ಸ್.
ಬಸವೇಶ್ ಅಂತ ನೋಡಕ್ ಸಣ್ಣಕ್ಕಿದಾನಂತ ಅನ್ಕೋಬೇಡ್ರಿ, ಆದ್ರೆ ಅವನಲ್ಲಿ ಅದ್ಭುತ ಪ್ರತಿಭೆ ಇದೆ, ಒಳ್ಳೆ ಬೌಲರ್, ಚೆನ್ನಾಗ್ ಆಡ್ತಾನೆ.
ಹ್ಮ್ ಹ್ಮ್ ಸೂಪರ್, ಕಂಗ್ರ್ಯಾಚುಲೇಷನ್ಸ್ ಅಣ್ಣ.
ಅಭಿಷೇಕ್ ಅಭಿಷೇಕ್ ಅಂತ ಇವನು ಕೂಡ ಒಳ್ಳೆ ಆಟಗಾರ, ಆ, ಒಳ್ಳೆ ಬೌಲರ್ ಮತ್ತೆ ಬ್ಯಾಟ್ಸ್ಮನ್.
ಹ್ಮ್ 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 ಕಂಗ್ರ್ಯಾಚುಲೇಷನ್ಸ್ ಅಣ್ಣ.
ರಮೇಶ್ ಅಂತ ಇವರು ಚಳ್ಳಕೆರೆ ವಾರಿಯರ್ಸ್ ನ ಎರಡನೇ ಆವೃತ್ತಿಯಲ್ಲಿ ಇದೇ ತಂಡದಲ್ಲಿ ಆಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವರು ಕೂಡ ಒಳ್ಳೆ ಬೌಲರ್ ಮತ್ತೆ ಬ್ಯಾಟ್ಸ್ಮನ್.
ಹ್ಮ್ ಕಂಗ್ರ್ಯಾಚುಲೇಷನ್ಸ್.
ಅಲ್ಲಿ ನಾಗರಾಜ್ ಅಂತ ಹೇಳಿ ಇವರು ಕೂಡ ಅದ್ಭುತ ಬೌಲರ್, ಬಹಳ ಹಳೆ ಆಟಗಾರರು.
ಹ್ಮ್ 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 ಹ್ಮ್
ಇವರು ಕೂಡ ನಮ್ಮ ಗೆಲುವಿಗೆ ಕಾರಣಕರ್ತರಾಗ್ತಾರೆ ಅಂತ ಅನ್ಕೊಂಡಿದ್ದೀನಿ.
Super, congratulations.
Sumanth ಅಂತ ನಮ್ಮ ಹಳ್ಳಿ ಪ್ರತಿಭೆ, ಬಹಳ ಬಲಿಷ್ಠ ಆಟಗಾರ, ಬಹಳ ಅವ್ರ ಹೊಡೆತಗಳು ಕೈಗೆ ಸಿಗೋದಿಲ್ಲ ಅನ್ಸುತ್ತೆ.
ಹಾ ಹ್ಮ್ ಹ್ಮ್ <laughs> ಹ್ಮ್ Super, congratulations.
ಅವರಿಗೂ ಕೂಡ all the best. Mahendra ಸೋಮಾಲಿಕರು ನಮ್ಮ ಚಳ್ಳಕೆರೆ ವಾರಿಯರ್ಸ್ ನ ಬೆನ್ನೆಲುಬಾಗಿ ನಿಂತಿದ್ದಾರೆ.
ಹಾ ಹಾ
ಅವರು ಕೂಡ ಇಡೀ ತಂಡದ ಗೆಲುವಿಗೆ ಕಾರಣಕರ್ತರಾಗ್ತಾರೆ ಅಂತ ಅನ್ಕೊಂಡಿದ್ದೀನಿ.
ಹ್ಮ್ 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 ಸೂಪರ್, ಕಂಗ್ರ್ಯಾಚುಲೇಷನ್ಸ್.
ಇದು ನಮ್ಮ ತಂಡ.
ಹಾ
ಏನು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆವೃತ್ತಿಯಲ್ಲಿ ನಮ್ಮ ತಂಡನೇ ಜಯಶಾಲಿ ಆಗುತ್ತೆ ಅಂತ ಹೇಳಿ ನಾವು ಹಂಡ್ರೆಡ್ ಪರ್ಸೆಂಟ್ ಭರವಸೆ ಕೊಡ್ತಾ ಇದ್ದೀವಿ.
ಹಾ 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 <laughs> ಸೂಪರ್.
ನಮ್ಮ ಸಿ ಪಿ ಎಲ್ ಅಲ್ಲಿ ನಮ್ದು ಎರಡೇ ಎರಡನೇ ಸೀಸನ್ ಆಗಿದ್ರಿಂದ ಫಸ್ಟ್ ಸೀಸನ್ ಅಲ್ಲಿ ನಾವು ನಮ್ಮ ತಂಡ ಒಳ್ಳೆ ಪ್ರದರ್ಶನ ಕೊಟ್ಟಿದೆ.
ಹ್ಮ್ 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 ಹ್ಮ್
ಫಸ್ಟ್ ಸೆಕೆಂಡ್ ಸೀಸನ್ ಅಲ್ಲಿ ನಮ್ದು ಐದನೇ ಸ್ಥಾನಕ್ಕೆ ತೃಪ್ತಿ ಪಟ್ಕೊಂಡಿದ್ವಿ.
ಹ್ಮ್ ಹ್ಮ್
ಈ ಸಲ ಬಲಿಷ್ಠವಾದ ತಂಡನ ಕಟ್ಟಿದೀವಿ.
ಹ್ಮ್
ಈ ಸಲ ಏನೋ ಕಪ್ ಹೊಡಿಲೇಬೇಕಂತ ಪಣ ತೊಟ್ಟಿದೀವಿ ಎಲ್ರು.
ಸೂಪರ್. ಹಾ ಹ್ಮ್ ಹ್ಮ್ ಸೂಪರ್.
ಈ ಸೀಸನ್ ಅಲ್ಲಿ ತಮ್ಮದೇ.
ಯಾರಿಗೂ ಚಾಲೆಂಜ್ ಮಾಡಲ್ಲ ಹಂಗಂತ ಯಾರಿಗೂ ಬಿಡಲ್ಲ.
Wow, super.
ಈ ಸಲ ಚಳ್ಳಕೆರೆ ವಾರಿಯರ್ಸ್ ಟೀಮ್ ಬಹಳ ಚೆನ್ನಾಗಿದೆ.
ಹ್ಮ್
ಎಲ್ಲರೂ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಹಾಗೆ ಎಲ್ಲರೂ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ ಪ್ಲೇಯರ್ಸ್ ಎಲ್ರಿಗೂ.
ಹ್ಮ್
ಓನರ್ಸ್ ಕೂಡ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ದಾರೆ.
ಹ್ಮ್ ಸೂಪರ್.
ಎಲ್ಲರಿಗೂ.